ನಮಸ್ಕಾರ, ಕೊಡಗು ಇಂಚರ ವಾರ್ತೆಗೆ ಸ್ವಾಗತ. ವಿಶ್ವ ಹಿಂದೂ ಪರಿಷದ್ ಕೊಡಗು ಜಿಲ್ಲೆ ಘಟಕದ ವತಿಯಿಂದ ಮತಾಂತರ ವಿರುದ್ಧ ಪ್ರತಿಭಟನಾ ಮೆರವಣಿಗೆ. ಹಿಂದೂ ಧರ್ಮವನ್ನ ಮತಾಂತರ ಮಾಡಲಾಗುತ್ತಿದೆ ಎಂದು ಆರೋಪಿಸಿ ಗೋಣಿಕೊಪ್ಪದ ಶ್ರೀ ಮಹಾಲಕ್ಷ್ಮಿ ದೇವಸ್ಥಾನ ಆವರಣದಿಂದ ಪಾಲಿಬೆಟ್ಟ ರಸ್ತೆಯಲ್ಲಿರುವ ಖಾಸಗಿ ವಿದ್ಯಾಸಂಸ್ಥೆಯ ಆವರಣದವರೆಗೂ ಪ್ರತಿಭಟನೆ ಮೆರವಣಿಗೆ ನಡೆಸಿದರು. ಹಿಂದೂ ಜಾಗರಣ ವೇದಿಕೆ ಪ್ರಾಂತ್ಯ ಸಂಯೋಜಕರ ಕುಕ್ಕೇರ ಅಜಿತ್ ಮಾತಾಡಿ, ಕೊಡಗು ಜಿಲ್ಲೆಯಲ್ಲಿ ಮತಾಂತರ ಎನ್ನುವುದು ಕ್ಯಾನ್ಸರ್ ರೋಗದಂತೆ ಹರಡಿಕೊಂಡಿದ್ದು, ಹಿಂದೂಗಳನ್ನು ಮತಾಂತರ ಮಾಡುವ ಷಡ್ಯಂತ್ರ ನಡೆಯುತ್ತಿದೆ. ನಮ್ಮ ದೇಶದ ಈಶಾನ್ಯ ಪ್ರಾಂತ್ಯಗಳಾದ ಸಿಕ್ಕಿಂ, ಮಿಜೋರಂ, ನಾಗಾಲ್ಯಾಂಡ್, ಮಣಿಪುರ ಈ ಭಾಗದಲ್ಲಿ ಹಿಂದೂಗಳನ್ನು ಷಡ್ಯಂತರದಿಂದ ಮತಾಂತರ ಮಾಡಿ ಸಾಮಾನ್ಯ ಹಿಂದೂ ಆ ನೆಲದಲ್ಲಿ ಇರಲು ಕಷ್ಟವೆನಿಸಿದೆ. ಹಿಂದೂಗಳನ್ನು ಮತಾಂತರ ಮಾಡಲು ಕ್ರೈಸ್ತ ಮಿಷನರಿಗಳು ಸಾಕಷ್ಟು ಕೆಲಸ ಮಾಡುತ್ತಿವೆ. ಇವರಿಗೆಲ್ಲ ವಿದೇಶದಿಂದ ಸಾಕಷ್ಟು ಹಣ ಹರಿದು ಬರುತ್ತಿದೆ ಎಂಬುದು ಎಲ್ಲರಿಗೂ ತಿಳಿದ ವಿಚಾರ. ಹಿಂದೂ ದೇವಸ್ಥಾನಗಳ ಮೇಲೆ ಆಕ್ರಮಣ ಮಾಡುವುದು, ದೇವರ ಮೇಲೆ ಅಪಪ್ರಚಾರ ಮಾಡುವುದು ಹಾಗೂ ದೇವರನ್ನು ನಿಂದಿಸುವ ಷಡ್ಯಂತ್ರಗಳು ನಿರಂತರವಾಗಿ ನಡೆಯುತ್ತಿವೆ ಎಂದರು.
ಅವನು ಅಲ್ಲದೆ ಹೋಗಿದ್ದಿದ್ರೆ ಈ ವ್ಯಕ್ತಿ ಪ್ರಾಪರ್ಟಿ ಓನರ್ ಹೋಗಿ ಕೇಳಿದಂತ ಸಂದರ್ಭದಲ್ಲಿ ನೀವೆಲ್ಲ ಮುಖವನ್ನ ಮುಚ್ಚಿಕೊಂಡು ಓಡಿ ಅನ್ನತಕ್ಕಂತ ಒಂದು ಸಂದೇಶವನ್ನು ಅವರಲ್ಲಿ ಯಾಕೆ ಕೊಡಬೇಕಾಗಿತ್ತು? ಮುಖ ಮುಚ್ಚಿಕೊಂಡು ಓಡುವಂತ ಅಗತ್ಯ ಅಲ್ಲಿ ಏನಿತ್ತು? ಇವರು ಕಳ್ಳರೇ ತಾನೆ? ಹೌದಾನೆ? ಹಾಗಾಗಿ ನಾವು ಕೇಳ್ತಾ ಇರತಕ್ಕಂಥದ್ದು, ಇವರು ಈ ರೀತಿಯಲ್ಲಿ ಪ್ರಚೋದನೆ ಕೊಡಬೇಕಾದ್ರೆ ನಮಗೆ ಆ ಒಬ್ಬ ಬಿನ್ನಿ ಹಾಗೂ ಶಾಂತಿ ಅಚ್ಚಪ್ಪನವರ ಬಗ್ಗೆ ನಮಗೆ ಭಾರಿ ಅನುಮಾನ ಇದೆ. ಇವರು ಕೂಡ ಮತಾಂತರದ ಷಡ್ಯಂತ್ರದೊಳಗಡೆ ಸಿಲುಕಿದ್ದಾರೆಯೋ ಅಥವಾ ಮತಾಂತರದ ಷಡ್ಯಂತ್ರದೊಳಗಡೆ ಇವರು ಕೂಡ ಮುಂದುವರಿತಿದ್ದಾರೆ ಅನ್ನತಕ್ಕಂಥದ್ದು ನಮಗೆ ಅನುಮಾನ ಇದೆ. ಹಾಗಾಗಿ ಅದನ್ನು ಕೂಡ ತನಿಖೆಗೊಳಪಡಿಸಬೇಕು. ಈ ಬಿನ್ನಿ ಅನ್ನತಕ್ಕಂಥ ವ್ಯಕ್ತಿಯನ್ನ ತಕ್ಷಣದಲ್ಲಿ ಬಂಧನ ಮಾಡಬೇಕು. ಬಂಧನ ಮಾಡುವುದರ ಜೊತೆಗೆ ಎಲ್ಲೆಲ್ಲಿ ಮತಾಂತರ ಮಾಡಿದ್ದಾರೆ, ಇವತ್ತು ಆಗ್ಲೇ ಹೇಳಿದಾಗೆ ಹುಣಸೂರಿನ ಚರ್ಚ್ಗಳಿಗೆ ಸಾವಿರಾರು ಸಂಖ್ಯೆಯಲ್ಲಿ ಹೋಗ್ತಾ ಇದ್ದಾರೆ. ಹೋಗ್ಲಿಕ್ಕೆ ಈ ಬಿನ್ನಿ ಕೂಡ ಕಾರಣ ಅನ್ನುವುದನ್ನ ನಾವು ಸ್ಪಷ್ಟಪಡಿಸ್ಕೊಳ್ಬೇಕು. ಇಷ್ಟು ದಿವಸ ಕಾಣದ ರೀತಿಯಲ್ಲಿ ಅವನು ಕೆಲಸ ಮಾಡ್ತಾ ಇದ್ದ, ಇವತ್ತು ಬಹಿರಂಗವಾಗಿದೆ. ಆ ಬಿನ್ನಿಯ ಇಲ್ಲಿ ಮತಾಂತರಕ್ಕೆ ನೇರ ಹೊಣೆ. ಅವನ ಮೂಲಕವೇ ಮಿಷನರಿಗಳು ಬಂದು ಕೆಲಸ ಮಾಡ್ತಾ ಇದ್ದಾವೆ. ಅವನನ್ನ ತಕ್ಷಣದಲ್ಲಿ ಅರೆಸ್ಟ್ ಮಾಡಿ ಸಾಧ್ಯವಾದರೆ NIಗೆ ವಹಿಸಬೇಕನ್ನತಕ್ಕಂಥ ಆಗ್ರಹವನ್ನ ಇವತ್ತು ಈ ಮೂಲಕ ಮಾಡ್ತಾ ಈ ಪ್ರತಿಭಟನೆಯನ್ನು ಮುಗಿಸ್ತಾ ಇದ್ದೇವೆ.